NAYANA BHARGAVA news ಮುಖ್ಯಾಂಶಗಳು. ನವಜಾತ ಶಿಶುಗಳ ಆರೈಕೆ ತರಬೇತಿ ಕಾರ್ಯಾಗಾರ. ಮೌಢ್ಯತೆಯನ್ನ ಬಿಟ್ಟು ಸಕಾಲದಲ್ಲಿ ಮಕ್ಕಳಿಗೆ ಚಿಕಿತ್ಸೆಯನ್ನ ನೀಡಿಸಿ: ಡಾಕ್ಟರ್ ಪರಶುರಾಮ್. ವಾರ್ತೆಗಳ ವಿವರ. ನವಜಾತ ಶಿಶುಗಳ ಆರೈಕೆಯಲ್ಲಿ ತಾಯಂದಿರಷ್ಟೇ ಆಶಾ ಕಾರ್ಯಕರ್ತೆಯರ ಪಾತ್ರವೂ ಸಹ ಮಹತ್ವದಾಗಿರುತ್ತದೆ. ನವಜಾತ ಶಿಶುಗಳಲ್ಲಿ ಆರೋಗ್ಯ ಸಮಸ್ಯೆ ಕಂಡಾಗ ತಡಮಾಡದೆ ಸಮೀಪದ ಸರ್ಕಾರಿ ಆಸ್ಪತ್ರೆಯಾಗಲಿ ಚಿಕ್ಕ ಮಕ್ಕಳ ತಜ್ಞ ವೈದ್ಯರನ್ನ ಕಂಡು ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಳ್ಳಬೇಕು. ಇದರಿಂದ ಶಿಶುಗಳ ಅಕಾಲಿಕ ಮರಣ ತಡೆಗಟ್ಟಬಹುದಾಗಿದೆ ಎಂದು ತಾಲೂಕು ಸರ್ಕಾರಿ ಆಸ್ಪತ್ರೆಯ ಮಕ್ಕಳ ತಜ್ಞ ಡಾಕ್ಟರ್ ಪರಶುರಾಮ್ ವಡ್ಡರ್ ಹೇಳಿದರು. ಪಟ್ಟಣದ ಬೆಂಗಳೂರು ಬೇಕರಿ ಸಭಾಂಗಣದಲ್ಲಿ ಚೈತ್ರ ಆರೋಗ್ಯ ಮತ್ತು ಶಿಕ್ಷಣ ಸೇವಾ ಟ್ರಸ್ಟ್ ಮದ್ರಿ ಅರ್ಜುನ ಆಸ್ಪತ್ರೆ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಅವಧಿಪೂರ್ಣ ಶಿಶು ಜನನ ದಿನಾಚರಣೆ ಅಂಗವಾಗಿ ಭಾನುವಾರ ಏರ್ಪಡಿಸಿದ್ದ ಆಶಾ ಕಾರ್ಯಕರ್ತೆಯರಿಗೆ ನವಜಾತ ಶಿಶುಗಳ ಆರೈಕೆ ಕುರಿತು ತರಬೇತಿ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಆಶಾಗಳಿಗೆ ಪ್ರತಿಯೊಬ್ಬ ತಾಯಿಯ ಸಂಪರ್ಕ, ನವಜಾತ ಶಿಶುಗಳ ಆರೋಗ್ಯ ಲಕ್ಷಣಗಳ ಮಾಹಿತಿ ಇರುತ್ತದೆ. ಶಿಶುಗೆ ಸಮಸ್ಯೆ ಕಂಡುಬಂದಾಗ ಗ್ರಾಮೀಣ ಚಿಕಿತ್ಸಾ ಪದ್ಧತಿಗೆ ಮಾರು ಹೋಗದೆ, ಮೂಢನಂಬಿಕೆಗಳಿಗೆ, ಮೌಢ್ಯತೆಗೆ ಒಳಗಾಗದೆ ತಕ್ಷಣವೇ ಸೂಕ್ತ ಚಿಕಿತ್ಸೆ ಕೊಡಿಸಲು ತಾಯಂದಿರಿಗೆ, ಅಂತ ಕುಟುಂಬದವರಿಗೆ ನೆರವಾಗಬೇಕು. ಅಂತವರ ಸಂಪರ್ಕದಲ್ಲಿದ್ದು ಶಿಶುವಿನ ಆರೋಗ್ಯ ಬೆಳವಣಿಗೆ ಕಡೆ ಹೆಚ್ಚಿನ ಲಕ್ಷ್ಯ ಇಟ್ಟುಕೊಂಡಿರಬೇಕು ಎಂದರು.
ಆ ಮಕ್ಳು ಏನು ಮಾಡ್ತಾವಂದ್ರೆ, ನನ್ನ ಹತ್ರ ಬಂದಾಗ ಆಲ್ಮೋಸ್ಟ್ ಒಂದು ಈಗ ಆಲ್ಮೋಸ್ಟ್ ಒಂದು 5-6 ಮಕ್ಕಳಾದರೂ ನಾವು ಕಳ್ಕೊಂಡಿರ್ಬೇಕು ಅನ್ಸುತ್ತೆ. ಯಾಕಂದ್ರೆ ನನ್ನ ಹತ್ರ ಬರೋದ್ರೊಳಗೆ ಮಗು ಒಂದು ಭಾಳ ಸೀರಿಯಸ್ ಆಗಿಬಿಟ್ಟಿರ್ತೈತಿ. ಇಲ್ಲಾಂದ್ರೆ ಇಲ್ಲಿಂದ ಮುಂದಿನ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆ ಮುಟ್ಸೋದಕ್ಕೂ ಆಗ್ಲಿಕ್ಕಿಲ್ಲ. ಅಷ್ಟು ಸೀರಿಯಸ್ ಸ್ಥಿತಿಯಲ್ಲಿ ಮಕ್ಕಳು ಬರ್ತಾವೆ ನನ್ನ ಹತ್ರ. ಇಲ್ಲಿ ಆಯ್ತು, ಸರ್ಕಾರ ದವಾಖಾನೆಗೆ ಆಯ್ತು, ಮತ್ತು ಎಲ್ಲೋ ಒಂದು ಇಲ್ಲಿ ಎಲ್ಲ ಕಡೆ ಡಾಕ್ಟರ್ ಹತ್ರ ಬರೋದಷ್ಟಾಗಿರ್ತೈತಿ. ಸೊ ಈ ಒಂದು ತಡೆಗಟ್ಟಲಿಕ್ಕೆ ಅಂದ್ರೆ ಈ ಒಂದು ಚಿಕ್ಕ ಮಕ್ಕಳ ಮತ್ತು ಈ ಒಂದು ಮತ್ತು ಇಷ್ಟು ಸೀರಿಯಸ್ ಆಗೋದನ್ನು ತಡೆಗಟ್ಟಲಿಕ್ಕೆ ನಾವು ಟ್ರೈನ್ ಮಾಡಬೇಕಾಗಿದ್ದು ಈಗ ಆಶಾ ಕಾರ್ಯಕರ್ತರು ಮತ್ತು ಸರ್ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತರನ್ನ. ಯಾಕಂದ್ರೆ ಎಲ್ಲರೂ ಡಾಕ್ಟರ್ ಹತ್ರ ಬರೋದಿಲ್ಲ, ಎಲ್ಲರೂ ಸ್ಟಾಫ್ ಹತ್ರ, I mean ವೈದ್ಯಾಧಿಕಾರಿಗಳು ಅಥವಾ ಆಸ್ಪತ್ರೆಗೆ ಮುಟ್ಟೋದಿಲ್ಲ. ಎಷ್ಟೋ ಜನರಿಗೆ ಮೂಢನಂಬಿಕೆಗಳ ಕಾರಣದಿಂದಾಗಲಿ ಅಥವಾ ತಮ್ಮ ಒಂದು ಎಲ್ಲ ಮನ್ಯಾಗ ಮೆಡಿಸಿನ್ ಹಾಕೊಂತಾರ ಕುಂತಿರ್ತಾರ, ಯಾವುದೋ ಒಂದು ಕಾರಣದಿಂದಾಗಿ ಅವರು ಬೇಗನೆ ಆಸ್ಪತ್ರೆ ಮುಟ್ಟೋದಿಲ್ಲ.
ಸೊ ಏನಾಗುತ್ತಂದ್ರೆ, ಮೋಸ್ಟ್ ಆಫ್ the time ಇವ್ರು ಏನು ಮಾಡ್ತಾರೆ, ಪೇರೆಂಟ್ಸ್ ಹೋಗಿ ಆಶೆಗಳನ್ನ ಕೇಳ್ತಾರೆ. ಆಶೆ ಅಥವಾ ಅಂಗನವಾಡಿ ಕಾರ್ಯಕರ್ತರನ್ನ ಕೇಳ್ತಾರೆ. ಏನಂತ ಕೇಳ್ತಾರೆ? ನಮ್ಮ ಮಗು ಹಿಂಗಾಗತ್ತೈತಿ, ಏನು ಮಾಡೋನು? ಇಲ್ಲ ಆಶಾ ಕಾರ್ಯಕರ್ತ ಹೋಗಿ ಎಲ್ಲಾದ್ರೂ ವಿಸಿಟ್ ಮಾಡಿದಾಗ ಗೊತ್ತಾಗ್ತಿರ್ತೈತಿ. ಸೊ ಇಂಥ ಒಂದು ಸಣ್ಣ ಪುಟ್ಟ ತೊಂದರೆಗಳನ್ನು ಸಣ್ಣ ಪ್ರಮಾಣದಲ್ಲಿ ಕಂಡು ಹಿಡಿದು ನಮ್ಮ ಹತ್ರ ತಗೊಂಡ್ ಬರಲಿ, ಸರ್ಕಾರ ದವಾಖಾನೆಗಾಗಲಿ ಅಥವಾ ನಮ್ಮ ಆಸ್ಪತ್ರೆಗಾಗಲಿ ತಗೊಂಡ್ ಬಂದ್ರೆ ಆ ಮಗುವನ್ನ ಸೀರಿಯಸ್ ಆಗೋಕ್ಕಿಂತ ತಪ್ಪಿಸಿ ಆ ಮಗುವಿನ ಜೀವನವನ್ನು ಕಾಪಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು, ಯಾಕಂದ್ರೆ ನಾನು ನೋಡ್ತಿರ್ತೀನಿ, ಮಕ್ಕಳನ್ನು ಕಳ್ಕೊಂಡಂಥ ಪೇರೆಂಟ್ಸ್ ಎಷ್ಟು ನೊಂದ್ಕೊಂತಾರೆ. ನವಜಾತ ಶಿಶುಗಳ ಒಂದು ಈ ಮರಣ ಪ್ರಮಾಣವನ್ನು ಅಥವಾ ಸೀರಿಯಸ್ ಆಗುವಂಥ ಪ್ರಮಾಣವನ್ನು ತಪ್ಪಿಸ್ಲಿಕ್ಕೆ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದರಲ್ಲಿ ನಾವು ಆಶಾ ಕಾರ್ಯಕರ್ತರಿಗೆ ಸಣ್ಣ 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 ಥಿಂಗ್ಸನ್ನು ಹೇಳ್ಕೊಡ್ತೀವಿ ಅಷ್ಟೇ. ಹೆಂಗೆ ಕಂಡು ಹಿಡಿಬೇಕು, ಇದನ್ನ ಕಂಡು ಹಿಡಿದು ಇದಕ್ಕೆ ಏನ್ರಿ ಎಮರ್ಜೆನ್ಸಿ ಐತೋ ಇಲ್ಲೋ, ಈ ಎಮರ್ಜೆನ್ಸಿ ಇದಕ್ಕೆ ಏನು ಟ್ರೀಟ್ಮೆಂಟ್ ಕೊಡಬೇಕು, ಅಥವಾ ನಮ್ಮ ಹತ್ರ ಆಗುತ್ತೋ ಅಥವಾ ಮುಂದೆ ನಾವು ಕರ್ಕೊಂಡು ಹೋಗ್ಬೇಕು ಡಾಕ್ಟರ್ ಹತ್ರ ಅಂತ. ಸೊ ಇದೊಂದು ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಮುಖ್ಯ ಅತಿಥಿಯಾಗಿದ್ದ ಎಂಜಿಎಂಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಎಸ್ಕೆ ಹರ್ನಾಳ್ ಮಾತನಾಡಿ, ಡಾಕ್ಟರ್ ಪರಶುರಾಮ್, ಡಾಕ್ಟರ್ ನಿಸರ್ಗ ಅವರು ಮಕ್ಕಳ ಮತ್ತು ಮಹಿಳೆಯರ ಆರೋಗ್ಯ ರಕ್ಷಣೆ ಪಣ ತೊಟ್ಟು ಹೊಸ ವಿಧಿವಿಧಾನಗಳ ಮೂಲಕ ಜಾಗೃತಿ ಮೂಡಿಸುತ್ತಿರುವುದು ಶ್ಲಾಘನೀಯ. ಟ್ರಸ್ಟ್ ಅಧ್ಯಕ್ಷ ಯಮನಪ್ಪ ವಡ್ಡರ್ ಅವರ ಪ್ರೋತ್ಸಾಹ ಪ್ರಯತ್ನ ಮಾದರಿಯಾಗಿದೆ ಎಂದರು.
ಮಕ್ಕಳನ್ನ ಈ ನಾಡಿಗೆ ಅರ್ಪಣೆ ಮಾಡಬೇಕಾಗಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ಹೇಳಬೇಕಾಗಿದೆ. ಅದನ್ನು ಮಾಡಬೇಕಾದ್ರೆ ಜನ್ಮ ಕೊಡುವ ತಂದೆ ತಾಯಿಗಳು ಬೆಳೆಸುವಕ್ಕಿಂತ ಪೂರ್ವದಲ್ಲಿ ಆ ಮಗು ಬೆಳಿಬೇಕಾದ್ರೆ, ಆ ಮಗು ತಾಯಿಯ ಉದರದಿಂದ ಭೂಮಿಗೆ ಅವತರಿಸಿ ಬರಬೇಕಾದ್ರೆ, ಆ ಬರುತ್ತಿರುವ ಸಂದರ್ಭದಲ್ಲಿ ಒಂದು ದೇವರ ರೂಪದಲ್ಲಿ ಕೆಲಸ ಯಾರ್ದಾಗ್ತಾ ಇದೆ ಈಗಿನ ದಿನಮಾನಗಳಲ್ಲಿ ಅಂತಂದ್ರೆ ಆಶಾ ಕಾರ್ಯಕರ್ತೆಯರು ಅಂತಕ್ಕಂಥದ್ದು. ಹಿಂದೆ ಇತ್ತು, ನಾವು ಸಣ್ಣವರಿಂದ ಸೂಲಿಗಿತ್ತೆ ಅಂತಕ್ಕಂಥ ಹೆಣ್ಣು ಮಗಳು ಮಧ್ಯರಾತ್ರಿನೋ ನಸಿನಾಗನೋ ಅಥವಾ ಯಾವ ಸಂದರ್ಭದಲ್ಲಿನೋ ಆ ತಾಯಿ ಬಂದು ಆ ಹೆರಿಗೆಯನ್ನು ಮಾಡಿಸ್ಕೊಂಡು ಆ ಮಗುವಿನ ಪ್ರಾಣ ಉಳಿಸುವುದರ ಜೊತೆಗೆ ತಾಯಿಯ ಪ್ರಾಣವನ್ನು ಉಳಿಸ್ಬೇಕಾಗ್ತಾ ಇದೆ ಅಂತ. ಯಾಕಂತಂದ್ರೆ ಒಂದು ಮಗು ಈ ಭೂಮಿಗೆ ಅವತರಿಸಿ ಬರಬೇಕಾದ್ರೆ ತಾಯಿಯ ಮರುಜನ್ಮ ಆಗುತ್ತೆ. ಆ ಮರುಜನ್ಮ ಆಗುತ್ತಿರುವ ಸಂದರ್ಭದಲ್ಲಿ ಆ ತಾಯಿನ ಸೂಕ್ತವಾಗಿ ನಾವು ರಕ್ಷಣೆ ಮಾಡ್ತಕ್ಕಂಥವ್ರು ಆ ಕುಟುಂಬ ಆಗುವುದಿಲ್ಲ. ಅವಾಗ ಅವ್ರು ಏನ್ ಮಾಡ್ತಾರೆ, ಶೀಘ್ರದಲ್ಲಿ ಆಶಾ ಕಾರ್ಯಕರ್ತರನ್ನು ಕರೀರಿ ಅಂತ ಹೇಳ್ತಾರೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಡಿಬಿ ವಡೋಡಗಿ ಮಾತನಾಡಿ, ಶಿಶುಗಳ ವೈದ್ಯರು ದೇವರ ಸಮಾನ. ದೇವರಿಗೆ ದೇವರೇ ಚಿಕಿತ್ಸೆ ಕೊಡುವಂಥದ್ದು ಮಕ್ಕಳ ಚಿಕಿತ್ಸಾ ವಿಭಾಗ. ಆಶಾ ಕಾರ್ಯಕರ್ತೆಯರು ದೇವದೂತರಿದ್ದಂತೆ. ಇವರ ಸಂಪರ್ಕ, ಮಾಹಿತಿ ಶಿಶುಗಳಿಗೆ ಸಕಾಲಿಕ ಚಿಕಿತ್ಸೆ ದೊರಕಿಸಿಕೊಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಡಾಕ್ಟರ್ ಪರಶುರಾಮ್, ಡಾಕ್ಟರ್ ನಿಸರ್ಗ, ಯಮನಪ್ಪ ವಡ್ಡರ್ ಅವರ ವಿನೂತನ ಪ್ರಯತ್ನ ಫಲಪ್ರದವಾಗಿ ಈ ಭಾಗದಲ್ಲಿ ಶಿಶುಗಳ ಮರಣ, ಆರೋಗ್ಯ ಸಮಸ್ಯೆ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಬಹುದಾಗಿದೆ ಎಂದರು.
ಮೊದಲು ನಾನು ನನ್ನ ಸ್ನೇಹಿತನನ್ನು ತಗೊಳ್ತೀನಿ.
ಯಮನಪ್ಪ ಅವರು ನನ್ನ ಬಾಲ್ಯದ ಸ್ನೇಹಿತರು, ಬಾಲ್ಯದ ಪ್ರಾಥಮಿಕ ಶಾಲೆಗಳನ್ನು ಜೊತೆಗೆ ಕಳೆದವರು. ಬಹಳ ವರ್ಷಗಳ ನಂತರ ಪರಿಚಯ ಗ್ಯಾಪ್ ಆಗಿತ್ತು. ಕೆಲವು ದಿನಗಳ ಹಿಂದೆ ನಮ್ಮ ಮಾಣಿಕ್ ದಂಡವತಿಯವರಿಂದ ಮತ್ತೆ ನಾವೆಲ್ಲ ಗೆಳೆಯರು ಒಗ್ಗೂಡುವಂಥ ಅವಕಾಶ ಆಯಿತು. ಈ ಒಂದು ವಿಶೇಷ ಅವಕಾಶಕ್ಕೆ ಮೂಲ ಕಾರಣ ಅವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇದಾದ ಮೇಲೆ ಇದಕ್ಕೆ ಪ್ರೇರಕರು ಅಂತಂದರೆ ಡಾಕ್ಟರ್ ಪರಶುರಾಮ್ ಅವರು ಮತ್ತು ಡಾಕ್ಟರ್ ನಿಸರ್ಗ ಅವರು, ಅವರ ಎಲ್ಲ ತಂಡದವರು ಇಂಥ ಒಂದು ವಿಶೇಷ ಅಪರೂಪದ ಕಾರ್ಯಕ್ರಮಕ್ಕೆ ಪ್ರೇರಕರು ಮತ್ತು ಆ ಮೂಲ ಕಾರ್ಯಕ್ರಮಕ್ಕೆ ಮಕ್ಕಳ ಬಾಳಿಗೆ ಬೆಳಕು ಬಂದಂಗಾಯಿತು. ಸಾಮಾನ್ಯವಾಗಿ ನಾವು ಮಕ್ಕಳನ್ನು ದೇವರ ಸಮಾನ ಅಂತ ಹೇಳ್ತೇವೆ. ಮಕ್ಕಳನ್ನು ಮತ್ತು ವೈದ್ಯರನ್ನು ನಾವು ದೇವರ ಸಮಾನ ಅಂತ ಹೇಳ್ತೇವೆ. ಎಲ್ಲಕ್ಕಿಂತ ಮೊದಲು ನಾವು ದೇವರಂತ ಪರಿಗಣಿಸೋದು ಮಕ್ಕಳನ್ನು. ಯಾಕೆಂದರೆ ಮಕ್ಕಳಲ್ಲಿ ಯಾವ ಕಲ್ಮಶಗಳು ಇರುವುದಿಲ್ಲ, ನಿಷ್ಕಲ್ಮಶವಾದಂಥ ಮನಸ್ಸು. ಅದೇ ರೀತಿ ವೈದ್ಯರಲ್ಲಿ ಕೂಡ ರೋಗಿ ಬಂದರೆ ಮೊದಲು ರೋಗಿಯನ್ನು ಗುಣಪಡಿಸಬೇಕು ಅನ್ನೋ ಭಾವ ಮಾತ್ರ ಇರುತ್ತೆ ಹೊರತು ಬೇರೆ ಯಾವ ವಿಚಾರಗಳು ಅಲ್ಲಿ ಇರುವುದಿಲ್ಲ. ಮಕ್ಕಳು ಅನ್ನೋ ದೇವರನ್ನ ವೈದ್ಯ ಅನ್ನೋ ದೇವರು ಚಿಕಿತ್ಸೆ ನೀಡುವಂಥ ವ್ಯವಸ್ಥೆ ಈ ಮಕ್ಕಳ ಚಿಕಿತ್ಸಾ ವ್ಯವಸ್ಥೆ ಅಂತ ಅನ್ನೋದು ಬಹಳಷ್ಟು ಸೂಕ್ಷ್ಮವಾದಂಥ ವಿಚಾರ. ದೇವರಿಗೆ ದೇವರೇ ಚಿಕಿತ್ಸೆಯನ್ನು ಕೊಡುವಂಥ ವ್ಯವಸ್ಥೆ ಈ ಮಕ್ಕಳ ಚಿಕಿತ್ಸೆ. ಇದು ಬಹುಶಃ ನೋಬಲ್ ಜಾಬ್ ಅಂತ ಹೇಳಿ ನಾನು ಅನ್ಕೋತೇನೆ, ನೋಬಲ್ ಪ್ರೊಫೆಷನ್ ಅಂತ ಹೇಳ್ತೀನಿ ನಾನು. ದೇವರಿಗೆ ದೇವರೇ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆಯಲ್ಲಿ ಆಶಾ ಕಾರ್ಯಕರ್ತರು ಒಂದು ರೀತಿ ದೇವದೂತರಿದ್ದಂಗೆ. ನೀವು ಯಾಕೆ ದೇವದೂತರು ಅಂತಂದರೆ ಮೊದಲು ಮಾಹಿತಿ ತಕ್ಷಣಕ್ಕೆ ದೇವರಿಗೆ ಗೊತ್ತಾಗೋದಿಲ್ಲ, ದೂತರ ಮುಖಾಂತರ ದೇವರಿಗೆ ಸಂದೇಶ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಡಾಕ್ಟರ್ ಪದಕಿಯವರಿಗಿಂತ ಶ್ರೇಷ್ಠವಾದ ಹೆಸರನ್ನ ಡಾಕ್ಟರ್ ಪರಶುರಾಮ್ ಅವರು ಪಡ್ಕೊಳ್ಳಿ ಅನ್ನೋ ಅಪೇಕ್ಷೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಕಾರ್ಯಾಗಾರವನ್ನು ಉದ್ಘಾಟಿಸಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಅರ್ಜುನ ಆಸ್ಪತ್ರೆಯ ಎಂಡಿ ಡಾಕ್ಟರ್ ನಿಸರ್ಗ, ಹಿರಿಯ ಪತ್ರಕರ್ತ ಪುಂಡ್ಲಿಕ್ ಮೊರಾಳ್, ಟ್ರಸ್ಟ್ನ ಉಪಾಧ್ಯಕ್ಷ ಶರಣಪ್ಪ ವಡ್ಡರ್ ಮಾತನಾಡಿದರು.
ನಾವು ಇದರ ತರಬೇತಿ ಬಗ್ಗೆ ನಾವು ಏನೂ ಗೊತ್ತಿಲ್ಲ, ನಾವು ಡಾಕ್ಟರ್ ಬಗ್ಗೆ ಮಾತಾಡ್ತೀವಿ. ಡಾಕ್ಟರ್ಸ್ ಅವ್ರು ಬಂದಿದ್ದಂತ ಮುದ್ದೆ ಒಳಗೆ ಚಿಕ್ಕ ಮಕ್ಕಳಿಗೆ ಇಷ್ಟು ಒಳ್ಳೆ ಡಾಕ್ಟರ್ ಸಿಕ್ಕಂಗೆ ಆಗೋದಿಲ್ಲ.
ಯಾವಾಗಲೂ ಸ್ವಲ್ಪ ಅಂದರೆ ಆರೋಗ್ಯ ಡಿಪಾರ್ಟ್ಮೆಂಟ್ ಯಾವಾಗ್ಲೂ ಬ್ಯುಸಿನೇ ಇರುತ್ತೆ 24 ಅವರ್ಸು. ಅದರಲ್ಲಿ ಸ್ವಲ್ಪ ಸ್ವಲ್ಪ ದಿನ ಒಬ್ಬೊಬ್ಬರಿಗೆ ಸ್ಟಾಫ್ ಆಯಿತು, ಡಾಕ್ಟರ್ಸ್ ಆಯಿತು, ಅವ್ರಿಗೆಲ್ಲ ರಜೆ ಸಿಗುತ್ತೆ. ಬಟ್ ಆಶಾ ಯಾವತ್ತಾದರೂ ಹೋಗಲೇಬೇಕು. ಯಾವಾಗಾದರೂ ನೀವು ನಿಮ್ಮ ಗ್ರಾಮೀಣ ಆಯಿತು ಅಥವಾ ಅರ್ಬನ್ ಏರಿಯಾ ಆಯಿತು, ಏನೇ ಇದ್ದರೂ ಕರೀತಾರೆ. ಎಮರ್ಜೆನ್ಸಿ ಏನೇ ಬಂದ ತಕ್ಷಣ ಫಸ್ಟ್ ನೀವೇ ಹೋಗಿ ವಿಸಿಟ್ ಮಾಡ್ಬೇಕು. ವಿಸಿಟ್ ಮಾಡಿಲ್ಲ ಅಂತಂದ್ರೆ ಅಲ್ಲಿರೋರೆಲ್ಲ ನಿಮಗೆ ಸ್ಟಾರ್ಟಿಂಗ್ ಇದು ಮಾಡೋದು. ನಿಮ್ಮ ಅಂಡರ್ ಬರೋ ಪ್ರೆಗ್ನೆನ್ಸಿ ಲೇಡೀಸ್ದು ಫಸ್ಟಿಂದ ಲಾಸ್ಟ್ ವಿಸಿಟ್ವರೆಗೂ ನೀವು ಎಂಟ್ರಿ ಮಾಡ್ಕೋಬೇಕು. ಆಮೇಲೆ ಡೆಲಿವರಿ ಆದ ತಕ್ಷಣ ಅವರಿಗೆಲ್ಲ ಫಸ್ಟ್ 7 ಡೇಸ್ ಡೈಲಿ ಒಂದೊಂದು ವಿಸಿಟ್ ಪಾಪುದು ನೋಡಬೇಕು. ಸಿಸರಿನ್ ಆಗಿತ್ತಂದರೆ 7 ವಿಸಿಟ್ಸ್ ಏನೋ ಇರುತ್ತೆ. ಆಮೇಲೆ ನಾರ್ಮಲ್ ಆಗಿತ್ತು ಅಂದರೆ ಮತ್ತೆ ಅವ್ರು 3 ಡೇಸ್ಗೆ ಡಿಸ್ಚಾರ್ಜ್ ಮಾಡಿದ ತಕ್ಷಣ ಅವ್ರನ್ನೆಲ್ಲ ನೀವೇ ನೋಡ್ಕೊಳ್ಳೋದು. ಪ್ರತಿಯೊಂದು ಅಂತಂದರೆ ನಿಮ್ಮ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ ಸ್ವಲ್ಪ. ಏ ನಮ್ಮ ಏರಿಯಾ ಆಶಾ ಇದ್ದಾರೆ, ಅವರೇ ಕರ್ಕೊಂಬರ್ತಾರೆ. ಆರೋಗ್ಯ ಕ್ಷೇತ್ರದಲ್ಲಿ ನವಜಾತ ಶಿಶುಗಳ ಆರೈಕೆ ಅತ್ಯಂತ ಪ್ರಮುಖ ಮತ್ತು ಸೂಕ್ಷ್ಮ ವಿಷಯವಾಗಿದೆ. ಜನನದ ಮೊದಲ 6 ತಿಂಗಳು ಶಿಶುಗಳ ಶಾರೀರಿಕ ಮತ್ತು ಮಾನಸಿಕ ಅಭಿವೃದ್ಧಿಗೆ ತುಂಬಾ ಪ್ರಮುಖವಾಗಿದೆ. ನಾವು ಡಾಕ್ಟರ್ಸ್ ಹೇಳಿದ್ದನ್ನ ಜಾಸ್ತಿ ಪೇಷಂಟ್ಸ್ ಅಷ್ಟು ಇದು ಮಾಡಲ್ಲ. ಈಗ ನೀವು ಆಶಾದವ್ರ ಮನೆ ಒಂದು ವಿಸಿಟ್ಗೆ ಹೋದಾಗ ಹೇಳ್ತೀರಾ, ಈಗ ಸ್ವಲ್ಪ ಎಷ್ಟೊಂದು ಮೂಢನಂಬಿಕೆಗಳಿರುತ್ತೆ, ಪಪಾಯ ಹಣ್ಣು ತಿನ್ನಬಾರ್ದು, ಅದು ತಿನ್ನಬಾರ್ದು ಅಂತ, ಅದೆಲ್ಲ ನೀವೇ ಅಬಾರ್ಷನ್ ಆಗುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ನೀವು ಹೇಳಿದ್ರೆ ಅವ್ರು ನಂಬ್ತಾರೆ, ಅದರಿಂದ ಏನಿಲ್ಲ ಎಲ್ಲ ಊಟ ಮಾಡ್ಬೋದು, ಪ್ರತಿಯೊಂದು ತಿನ್ಬೋದು ಅಂತ. ಆಮೇಲೆ ಕೆಲವೊಬ್ರು ಒಂದೊಂದು ಇಂಜೆಕ್ಷನ್ಸ್ ಹಾಕ್ಸಲ್ಲ, like BCG injection first day ಗುಳ್ಳೆ ಆಗತ್ರಿ, ನಾವು ಹಾಕ್ಸಲ್ರಿ, ಹಿಂಗೆಲ್ಲ ಹೇಳ್ತಿರ್ತಾರೆ. ಇಲ್ಲ ಆಶಾದವ್ರು ಕರ್ಕೊಂಬಂದು ಹಾಕ್ಸಿದ್ಮೇಲೆ ಓ ನಮ್ಮ ಇವ್ರು ಹೇಳಿದ್ದಾರೆ ಅಥವಾ ಅಂಗನವಾಡಿ ಟೀಚರ್ಸ್ ಹೇಳಿದ್ದಾರೆ ನಾವು ಹಾಕಿಸ್ಬೇಕು, ಡಾಕ್ಟರ್ಸ್ನ ಆಮೇಲೆ ಕರ್ಕೊಬಂದು ಇದು ಮಾಡ್ತಾರಲ್ಲ. ನೀವು ಪ್ರತಿಯೊಬ್ಬರದ್ದು ಕವರೇಜ್ ಆಗಿದೆ ಅಂತ ನಿಮ್ಮದು HBNC ಪೋರ್ಟಲಲ್ಲಿ ಎಲ್ಲ ಫುಲ್ ಎಂಟ್ರಿ ಮಾಡೋದೆಲ್ಲ ಇರುತ್ತೆ. ಕಾಮ್ನಿ ನೋಡೋದು ಜಾಸ್ತಿ ಜನಕ್ಕೆ ಗೊತ್ತಾಗಲ್ಲ, ಪಾಪು ಬಿಡು ಆಟ ಆಡ್ತಿರುತ್ತೆ ಅಂತ ನೋಡಲ್ಲ. ಕೆಲವೊಬ್ರು ಅರ್ಶಿನ ಹಚ್ಬಿಡ್ತಾರೆ, ತಾಯಿಗೂ ಹಚ್ಚಿರ್ತಾರೆ ಇದರಲ್ಲಿ, ಅದೇ ಥರ ಮಕ್ಳಿಗೂ ಹಚ್ಚಿರ್ತಾರೆ, ಗೊತ್ತೇ ಆಗಲ್ಲ. ಅಂದರೆ ಬಿಡು ನಾವೇ ಅರ್ಶಿನ ಹಚ್ಚಿದಕ್ಕಾಗಿದೆ ಅಂತ. ನೀವು ನೋಡಿ ಸರ್ ಹತ್ರ ಕರ್ಕೊಂಡು ಹೋಗೋಣ ಅಥವಾ ಮೇಲೆ ಯಾರು ಇರ್ತಾರೆ ಅವ್ರ ಹತ್ರ ಕರ್ಕೊಂಡು ಹೋಗೋಣ ಅಂತ ತೋರ್ಸಕ್ ಬಂದಾಗ ಅಷ್ಟೇ ತೋರಿಸ್ತಾರೆ. ಇಲ್ಲ ಅಂದರೆ ಅದು ನೆತ್ತೆಗೇರಿ ಫುಲ್ ಲೈಕ್ ಬೇರೆ ಈ ಡಿಸೀಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಎನ್ಸೆಫಲೈಟಿಸ್ ಅಂತ ಎಲ್ಲ. ಅದನ್ನೆಲ್ಲ ನೀವೇ ತಡೆಗಟ್ಟೋದು.
ಪರಶುರಾಮ ಸಾಹೇಬರು MBBS ಮುಗಿಸಿದ ಮೇಲೆ ಅವರು ಹಣ ಗಳಿಸ್ಬೇಕಾದ್ರೆ ಬೇರೆ ಬೇರೆ ಸಿಟಿ ಒಳಗೆ ತಮ್ಮ ದವಾಖಾನೆ ತೆಗಿಬೇಕಾಗಿತ್ತು. ಆದ್ರೆ ಇಲ್ಲಿ ಅವರಪ್ಪ ಕೊಟ್ಟಂಥ ಸಂಸ್ಕಾರದಿಂದ ನಾನು MBBS ಆದಮೇಲೆ ಇಲ್ಲಿ ಗ್ರಾಮೀಣ ಭಾಗದಲ್ಲಿ ನಮ್ಮೂರಿಗೆ ನಮ್ಮ ಸೇವೆಯನ್ನು ಒದಗಿಸಬೇಕನ್ನೋ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಇಲ್ಲಿ ಮಾಡಿದ್ದಾರಲ್ಲ, ಅವರಿಗೆ ಕೋಟಿ ಕೋಟಿ ನಮನಗಳನ್ನು.
ನಾವು ಈ ಆಶಾ ಕಾರ್ಯಕರ್ತೆಯರಿಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಸೇವೆ ಸಲ್ಲಿಸಲು ಸಾಧ್ಯವಾಗುವಂತೆ ತರಬೇತಿ ನೀಡಬೇಕೆಂದು ಆಶಾ ಕಾರ್ಯಕರ್ತೆಯರು ಗ್ರಾಮೀಣ ಪ್ರದೇಶದಲ್ಲಿ ತಾಯಂದಿರು ಮತ್ತು ಮಕ್ಕಳ ಆರೋಗ್ಯದ ರಕ್ಷಾದಾರರಾಗಿದ್ದಾರೆ.
ಟ್ರಸ್ಟ್ನ ಅಧ್ಯಕ್ಷ ಯಮನಪ್ಪ ಬಡ್ಡರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಬಿಎಸ್ಎನ್ಎಲ್ ಅಧಿಕಾರಿ ನೀಲಕಂಠಪ್ಪ ಕೊಟುಮುಚಗಿ, ತಾಲೂಕಾ ಪ್ರಾಥಮಿಕ ವೈದ್ಯರ ಸಂಘದ ಅಧ್ಯಕ್ಷ ಬಸವರಾಜ ಬಡಿಗೇರ್, ಆಶಾ ಸುಗಮಕಾರರಾದ ತಂಗಡಗಿಯ ರೇಣುಕಾ ಚಲವಾದಿ, ಗರಸಂಗಿಯ ಭಾರತಿ ಮುರಾಳ್, ಮುಖ್ಯೋಪಾಧಕ ಮಹಂತೇಶ್ ಉರಗಗೋಳ, ಪರಶುರಾಮ್ ಕಣ್ಣೂರ್ ಇನ್ನಿತರರು ವೇದಿಕೆಯಲ್ಲಿದ್ದರು. ಶಂಕರ್ ದೊಡಮನಿ ಪ್ರಾರ್ಥಿಸಿದರು. ಬಸವರಾಜ್ ಬಳ್ಳಿಕಟ್ಟಿ ಸ್ವಾಗತಿಸಿದರು. ಮಂಜುನಾಥ್ ಪಡದಾಳಿ ಪರಿಚಯಿಸಿದರು. ಕುಮಾರ್ ವಡ್ಡರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ನಂತರ ಆಶಾ ಕಾರ್ಯಕರ್ತೆಯರಿಗೆ ನವಜಾತ ಶಿಶುಗಳ ಆರೈಕೆ ಕುರಿತು ವಿಶೇಷ ತರಬೇತಿಯನ್ನ ಡಾಕ್ಟರ್ ಪರಶುರಾಮ್ ಅವರು ನೀಡಿದರು.
ಬೇರೆ ಗಿಡಮೂಲಿಕೆಗಳನ್ನ ಅದರಿಂದ ಹಬ್ಬಿಡ್ತದೆ, ಅದರಿಂದ ತಲೆಗೆ ಇನ್ಫೆಕ್ಷನ್ ಆಕತಿ. ಇಲ್ಲಪ್ಪ ಅಂದ್ರೆ ಸ್ವಚ್ಛ ಬಟ್ಟೆ ಹಾಕಂಗಿಲ್ಲ, ಸ್ವಚ್ಛ ಮೈ ತೋರ್ಸಂಗಿಲ್ಲ, ಇಲ್ಲಪ್ಪ ಅಂದ್ರೆ ಒಟ್ಟ ಬಟ್ಟಿನ ಹಾಕಂಗಿಲ್ಲ. ಒಂದೊಂದು ಮಕ್ಳು ಬಂದಿರ್ತಾರೆ ನೋಡ್ಬೇಕು, ಇಂತಿಂತ ಗುಳ್ಳಿ ಎಲ್ಲ ಕಡೆ ಬಗ್ಲ ಎಲ್ಲ ಕಿವ್ಯಾಗ ಗುಳ್ಳಿ ನೋಡಿದ್ರೆ ಮುಟ್ಟ ಹೆದರ್ಬಿಡ್ದು ಹಂಗೆ ಇರ್ತದೆ ಮಕ್ಳು. ಸೊ ಬಟ್ಟೆ ಹಾಕೋದ್ರಿಂದ ಇವನ್ನೆಲ್ಲ, ಯಾಕಂದ್ರೆ ಎಲ್ಲರೂ ಮುಟ್ಟೆ ಬಿಡ್ತೀವಿ ನಾವು. ಈಗ ತಾಯಿ ಒಬ್ಬಾಕೆ ಮುಟ್ಟಂಗಿಲ್ಲ, ಎಲ್ಲರೂ ಮುಟ್ಟಾರ, ಆ ಮುಟ್ಟಾರ, ಇವ್ರು ಮುಟ್ಟಾರ, ಅಂಥವೆಲ್ಲ ಮಾಡ್ತೀವಿ. ಸೊ ನಮ್ಮ ಕೈ ಬಟ್ಟೆ ಮ್ಯಾಗ ಮುಟ್ಟಿದ್ರೆ ಬಟ್ಟೆಗೆ ಇನ್ಫೆಕ್ಷನ್, ಸೊ ಅದಕ್ಕೆ ಬಟ್ಟೆ ಹಾಕಂಗಿಲ್ಲ. ಸೊ ಫಸ್ಟ್ 28 ದಿನದಾಗ ಏನ್ ಕೊಡ್ತೀವಿ ಆ ಟ್ರೀಟ್ಮೆಂಟ್ ಭಾಳ ಇಂಪಾರ್ಟೆಂಟ್. ಸೊ ಅದಕ್ಕೆ ಫಸ್ಟ್ 28 ದಿನ ಟ್ರೀಟ್ಮೆಂಟ್ ಇದ್ರೆ ಮುಂದಿನ ಜೀವನ.